ನಮಸ್ಕಾರ ರೈತ ಸ್ನೇಹಿತರೆ, ಪಿಎಂ_ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣದ ಸ್ಪಷ್ಟವಾದ ಮಾಹಿತಿಯೊಂದಿಗೆ ಯಾವ ಜಿಲ್ಲೆಯ ರೈತರಿಗೆ ಹಣ ಈಗಾಗಲೇ ತಲುಪಿದೆ ಮತ್ತು ಯಾರಿಗೆ ಈ ಒಂದು ಹಣ ಹೋಗ್ತಾ ಇಲ್ಲ, ಏಕೆ ಈ ಒಂದು ಹಣ ಇಷ್ಟು ತಡವಾಗ್ತಾ ಇದೆ ಅಂದ್ರೆ, ಇವಾಗ ಹಣ ಬಹಳಷ್ಟು ಜಿಲ್ಲೆಗೆ ತಲುಪಿಟ್ಟಿದೆ ಸರ್ಕಾರದಿಂದ, ಹಾಗೆ ಅದೆಷ್ಟೋ ಜನರಿಗೆ ಅವರ ಬ್ಯಾಂಕ್ ಖಾತೆಗೆ ತಲುಪಿದೆ. ಆದ್ರೆ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣ ಹೋಗ್ಬೇಕಂತ ಮನೋಭಾವದಿಂದ ನಾವು ಕೂಡ ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೇವೆ. ಆದ್ರೆ ಪ್ರತಿಯೊಬ್ಬ ರೈತರು ಏನ್ ಕಮೆಂಟ್ ಮಾಡ್ತಾ ಇದ್ದಾರೆ ಅಂದ್ರೆ, ನಮ್ಗೆ ಹಣ ಬಂದಿದ್ರೆ ಬಂದಿದೆ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಆದ್ರೆ ಬಂದಿಲ್ಲ ಅನ್ನೋರ ಸಂಖ್ಯೆ ಬಹಳಷ್ಟು ಆಗ್ತಾ ಇದೆ. ಆ ಒಂದು ಮಾಹಿತಿಯಿಂದ ನಾವು ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೇವೆ. ಹೌದು ರೈತ ಸ್ನೇಹಿತರೆ, ಇದುವರೆಗೂ ಹಣ ಯಾವ ಜಿಲ್ಲೆಗೆ ತಲುಪಿದೆ ಅಂದ್ರೆ ಇಲ್ಲಿ ವಿಜಯಪುರ ಜಿಲ್ಲೆ ಮತ್ತು ಗದಗ ಜಿಲ್ಲೆ, ಕೊಪ್ಪಳ ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆ ಹಾಗೂ ಹುಬ್ಬಳ್ಳಿ ಜಿಲ್ಲೆ ಮತ್ತು ರಾಮನಗರ ಜಿಲ್ಲೆ, ಧಾರವಾಡ ಜಿಲ್ಲೆ, ಇಷ್ಟು ಜಿಲ್ಲೆಗೆ ಈಗಾಗಲೇ ಹಣ ಹೋಗಿದೆ. ಹಾಗೆಯೇ ಇಲ್ಲಿ ಬಹಳಷ್ಟು ಜನರು ಹೊಸದಾಗಿ ರೈತರು ಏನೆಲ್ಲ ಅರ್ಜಿ ಹಾಕ್ತಾ ಇದ್ದಾರಲ್ವಾ, ಆ ರೈತರಿಗೂ ಕೂಡ ಇಲ್ಲಿ ಹಣ ಬರ್ತಾ ಇರುವಂತದ್ದು. ಆ ರೈತರಿಗೆ ಇಂದು ಹಣ ಬರ್ಬೇಕಂದ್ರೆ ಯಾವ ತರಹ ಅರ್ಜಿಯನ್ನು ಹಾಕಬೇಕು, ಹಾಗೆ ಅದಕ್ಕೆಲ್ಲ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗಿದೆ ಅಂತ ಕೂಡ ನಾನು ನಿಮಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೇನೆ ಈ ಒಂದು ವಿಡಿಯೋದಲ್ಲಿ. ಪ್ರತಿಯೊಬ್ಬ ರೈತರು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆಯೇ ಇಲ್ಲಿ ಸಂಪೂರ್ಣವಾಗಿ ನೋಡಿದ್ರೆ ನಿಮಗೆ ಖಂಡಿತವಾಗಿ ಅರ್ಥವಾಗುವಂತದ್ದು ರೈತ ಸ್ನೇಹಿತರೆ. ನೋಡಿ ರೈತ ಸ್ನೇಹಿತರೆ, ಇಲ್ಲಿ ಹಣ ಯಾಕೆ ತಡವಾಗ್ತಾ ಇದೆ ಎನ್ನುವ ಮಾಹಿತಿಯನ್ನು ಐದು ಪ್ರಮುಖ ಕಾರಣವನ್ನು ಸರ್ಕಾರದಿಂದ ನೀಡಲಾಗಿದೆ. ಆ ಒಂದು ಐದು ಪ್ರಮುಖ ಕಾರಣಗಳು ಏನು ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬ ರೈತ ಸ್ನೇಹಿತರು ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ರೈತರು ಕೂಡ ಈ ಒಂದು ವಿಡಿಯೋನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋದಿಂದ ಅನುಕೂಲವಾಗುವಂಥದ್ದು ಏನೆಲ್ಲ ಡಾಕ್ಯುಮೆಂಟ್ಸ್ ಇದಾವೆ ಅನ್ನೋದಾದ್ರೆ, ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಸರಿ ಆಗ್ತಾ ಇಲ್ಲ, ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿರುವ ನಂಬರು ನೀವು ಕೊಡುವಾಗ ಮಿಸ್ಟೇಕ್ ಆಗ್ತಾ ಇದೆ ಎನ್ನುವ ಮಾಹಿತಿ ಕಂಡು ಬರ್ತಾ ಇರುವಂತದ್ದು, ಮತ್ತು ಇ ಕೆ ವೈ ಸಿ ಆಗಿಲ್ಲ ಅಂತೆ ಬಹಳಷ್ಟು ಜನರದು, ಅದಕ್ಕೋಸ್ಕರ ಹಣ ತಡವಾಗಿ ಬರ್ತಾ ಇರುವಂತದ್ದು, ಹೆಸರು ತಪ್ಪಾಗಿ ನಮೂದಿಸಿದರೆ ಅದಕ್ಕೋಸ್ಕರ ಹಣ ಬರ್ತಾ ಇಲ್ಲ, ಮತ್ತು ಬ್ಯಾಂಕ್ ಖಾತೆ ಸರಿಯಾಗಿ ನೀವು ಅದಕ್ಕೆ ನೀಡ್ತಾ ಇಲ್ಲ. ಆ ಒಂದು ಕಾರಣದಿಂದ ಈ ಒಂದು ಅರ್ಜಿ ಹಾಕುವಾಗ ಪ್ರತಿಯೊಂದು ಡಾಕ್ಯುಮೆಂಟ್ ಸರಿಯಾಗಿರ್ಬೇಕು. ಹೊಸ ಖಾತೆಗೆ ಇತ್ತೀಚೆಗೆ ಬದಲಾಯಿಸಿದವರಿಗೆ ಈ ಒಂದು ಹಣ ಬರೋದಿಲ್ಲ ಅನ್ನುವ ಸ್ಪಷ್ಟ ಮಾಹಿತಿ ಇಲ್ಲಿ ತಿಳಿದು ಬರ್ತಾ ಇರುವಂತದ್ದು. ನಿಮ್ಗೆ ಉದಾಹರಣೆ ಸಹಿತ ನಾನು ಇವಾಗ ತಿಳಿಸ್ತಾ ಇರುವಂತದ್ದು. ಇಲ್ಲಿ ಶಿವಮೊಗ್ಗ ಜಿಲ್ಲೆಯ ರೈತ ಒಬ್ಬ ಶಿವಪ್ಪ ಅವರಿಗೆ ಇ ಕೆ ವೈ ಸಿ ತಡವಾಗಿರುವ ಕಾರಣದಿಂದ ಇಪ್ಪತ್ತನೇ ಕಂತು ಲೇಟ್ ಆಗಿ ಬರ್ತಾ ಇರುವಂತದ್ದು. ಏಕೆಂದ್ರೆ ಅವರೇ ಕಮೆಂಟ್ ಮೂಲಕ ತಿಳಿಸಿದ್ರು, ಈ ಒಂದು ಹಣವನ್ನು ನಾವು ಪಡೆಯಬೇಕೆನ್ನುವ ಮನೋಭಾವ ಇಟ್ಟುಕೊಂಡು ಇ ಕೆ ವೈ ಸಿಯನ್ನು ಮಾಡಿಸಿದ್ದೇವೆ, ಆದ್ರೆ ಸ್ವಲ್ಪ ಇ ಕೆ ವೈ ಸಿ ಮಾಡಿಸೋದ್ರಲ್ಲಿ ಲೇಟ್ ಆಯಿತು, ಅದಕ್ಕೋಸ್ಕರ ನಮಗೆ ಇಪ್ಪತ್ತನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅಂತ ತಿಳಿಸಿದ್ದಾರೆ. ಆದ್ರೆ ಶಿವಪ್ಪ ಅವರೇ, ಈ ಒಂದು ಹಣ ನಿಮ್ಮ ಖಾತೆಗೆ ಬಂದೇ ಬರುವಂತದ್ದು. ಏಕೆಂದ್ರೆ ನಿಮ್ದು ಇ ಕೆ ವೈ ಸಿ ಮತ್ತು ಪ್ರತಿಯೊಂದು ಡಾಕ್ಯುಮೆಂಟ್ ಸರಿ ಇದ್ರೆ ನಿಮ್ಗೆ ಈ ತಿಂಗಳಲ್ಲೇ ನಿಮ್ಗೆ ಹಣವನ್ನು ಹಾಕ್ತಾರೆ ಸರ್ಕಾರದಿಂದ. ಮತ್ತೆ ಇಲ್ಲಿ ಇನ್ನೊಬ್ಬ ರೈತ ಸ್ನೇಹಿತರು ಇಲ್ಲಿ ಕಮೆಂಟ್ ಮೂಲಕ ತಿಳಿಸಿದ್ದಾರೆ, ಮಂಡ್ಯದ ಬಸವಣ್ಣ ಅವರು ಅಂತೆ, ಇಲ್ಲಿ ಬ್ಯಾಂಕ್ ಖಾತೆ, ಹೌದು ಅವರ ಬ್ಯಾಂಕ್ ಖಾತೆ ಆಧಾರ್ ಲಿಂಕ್ ಆಗದೇ ಇರುವ ಕಾರಣದ ಹಣ ಬಾರದ ಸ್ಥಿತಿ ಆಗಿದೆ ನಮ್ದು ಅಂತ ಕೂಡ ಅವರು ಕಮೆಂಟ್ ಮೂಲಕ ತಿಳಿಸಿದ್ದಾರೆ. ಹೌದು ರೈತ ಸ್ನೇಹಿತರೆ, ನಿಮ್ದು ಯಾವುದೇ ಒಂದು ಲಿಂಕ್ ಆಗಿಲ್ಲ ಅಂದ್ರೆ ನಿಮ್ಮ ಬ್ಯಾಂಕ್ ಖಾತೆ ಅಥವಾ ಆಧಾರ್ ಲಿಂಕ್ ಆಗದೆ ಇರುವ ಕಾರಣದಿಂದ ನಿಮ್ಗೆ ಯಾವುದೇ ಕಾರಣಕ್ಕೂ ಈ ಒಂದು ಪಿಎಂ_ಕಿಸಾನ್ ಯೋಜನೆ ಹಣ ಬರೋದಿಲ್ಲ. ಮತ್ತು ಯಾವುದೇ ಒಂದು ಸರ್ಕಾರದ ಯೋಜನೆ ನೀವು ಪಡೆಯಬೇಕಂದ್ರೆ, ಈ ಹಣ ಪಡೆಯಬೇಕಂದ್ರೆ ನೀವು ಪ್ರತಿಯೊಂದು ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಕೂಡ ಸರಿಯಾಗಿದ್ರೆ ಮಾತ್ರ ನಿಮ್ಗೆ ಈ ಒಂದು ಹಣ ಬರುವಂತದ್ದು.
ಅದಕ್ಕೋಸ್ಕರ ನಿಮ್ಮ ಆಧಾರ್ ಬ್ಯಾಂಕು, ಹೌದು, ನಿಮ್ಮ ಆಧಾರ್ ಖಾತೆಯನ್ನು ಆದಷ್ಟು ಬೇಗ ಸರಿಪಡಿಸಿಕೊಂಡು ಈ ಒಂದು ಹಣವನ್ನು ನೀವು ಹಾಕಿದ್ರೆ, ಅರ್ಜಿಯನ್ನು ಹಾಕಿದ್ರೆ ನಿಮಗೆ ಮುಂದಿನ ಕಂತಿನ ಹಣವನ್ನಾದ್ರೂ ಕೂಡ ನೀವು ಪಡೆಯುತ್ತೀರಾ ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ನೋಡಿ ರೈತ ಸ್ನೇಹಿತರೆ, ಇವಾಗ ಹಣವನ್ನು ಬಹಳಷ್ಟು ಜನರು ಪಡೆಯಬೇಕು. ಅದಕ್ಕೋಸ್ಕರ ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ಪ್ರತಿಯೊಬ್ಬ ರೈತರು ಕೂಡ ಸರಿಪಡಿಸಿಕೊಳ್ಳಿ. ಮತ್ತೆ ಇಲ್ಲಿ ಹೊಸದಾಗಿ ಏನೆಲ್ಲ ಅರ್ಜಿ ಹಾಕೋರಿದಾರಲ್ವಾ, ಹೌದು ರೈತ ಸ್ನೇಹಿತರೆ, ಹೊಸ ರೈತರು ಏನಾದ್ರೂ ನೀವು ಅರ್ಜಿ ಹಾಕ್ಬೇಕಂದ್ರೆ ನಿಮ್ಗೆ ಕೆಲವೊಂದಿಷ್ಟು ವಿಧಾನಗಳನ್ನು ಕೂಡ ಕೊಟ್ಟಿದೆ ಸರ್ಕಾರದಿಂದ. ಹಾಗೆಯೇ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಿದೆ ಅಂತ ಕೂಡ ತಿಳಿಸಲಾಗಿದೆ ಮತ್ತು ಟೈಮಿಂಗ್ ಕೂಡ ಇಲ್ಲಿ ನೀಡಲಾಗಿದೆ. ನೋಡಿ, ಇಲ್ಲಿ ಎರಡು ಹೆಕ್ಟರ್ಗಿಂತ ಒಳಗಡೆ ಭೂಮಿಯನ್ನು ಹೊಂದಿರುವ ರೈತರಿಗೆ ಈ ಒಂದು ಅರ್ಜಿಗೆ ಅವಕಾಶವಿರುವಂತದ್ದು ಮತ್ತು ಹಾಗೆ ಕಾನೂನುಬದ್ಧ ಭೂಮಿಯನ್ನು ದಾಖಲೆ ಹೊಂದಿದವರಿಗೆ ಈ ಒಂದು ಅರ್ಜಿಗೆ ಅವಕಾಶ ರೈತರಿಗೆ ಸಿಗುವಂತದ್ದು. ಮತ್ತು ನೀವೇನಾದ್ರೂ ಅರ್ಜಿಯನ್ನು ಹಾಕುವವರು ಆನ್ಲೈನ್ ಮೂಲಕವೂ ಹಾಕ್ಬೋದು ಅಥವಾ ನೀವು ಗ್ರಾಮ ಪಂಚಾಯತಿಗೆ ಹೋಗಿ ಈ ಒಂದು ಅರ್ಜಿಯನ್ನು ಸಲ್ಲಿಸುವ ಅವಕಾಶವನ್ನು ಕೂಡ ಸರ್ಕಾರದಿಂದ ನೀಡಲಾಗಿದೆ. ನೀವೇನಾದ್ರೂ ಹೊಸದಾಗಿ ಏನಾದ್ರೂ ನಾವು ಆನ್ಲೈನ್ ಮೂಲಕವೇ ಅರ್ಜಿಯನ್ನು ಹಾಕ್ತೇವೆ ಅಂದ್ರೆ ನಾವು ಈ ಒಂದು ವಿಡಿಯೋ ಕೆಳಗಡೆ ಒಂದು ವೆಬ್ಸೈಟ್ ಲಿಂಕ್ ಅನ್ನು ಕೊಟ್ಟಿರ್ತೇವೆ. ಆ ಒಂದು ವೆಬ್ಸೈಟ್ ಲಿಂಕ್ ಅನ್ನು ಓಪನ್ ಮಾಡಿದ ತಕ್ಷಣವೇ ನಿಮಗೆ ಈ ಒಂದು ಅರ್ಜಿಯನ್ನು ಹಾಕುವ ಅವಕಾಶ ಅಲ್ಲಿ ಕಲ್ಪಿಸಿ ಕೊಡುವಂಥದ್ದು. ಮತ್ತು ನೀವೇನಾದ್ರೂ ನಿಮ್ಗೆ ಆನ್ಲೈನ್ ಮೂಲಕ ಅರ್ಜಿ ಹಾಕೋದಕ್ಕೆ ನಮಗೆ ಗೊತ್ತಾಗೋದಿಲ್ಲ ಅನ್ನೋರಿದ್ರೆ ಗ್ರಾಮ ಪಂಚಾಯತಿಗೆ ಹೋಗಿ ಅರ್ಜಿಯನ್ನು ಆದಷ್ಟು ಬೇಗ ಹಾಕಿದ್ರೆ ನಿಮ್ಗೆ ಮುಂದಿನ ಕಂತಿನ ಹಣ ಬರುವಂತದ್ದು. ನಿಮ್ಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಿದೆ, ಏನೆಲ್ಲ ದಾಖಲೆಗಳನ್ನು ಪಟ್ಟಿಯಲ್ಲಿ ಸರ್ಕಾರದಿಂದ ನೀಡಲಾಗಿದೆ ಎನ್ನುವುದಾದ್ರೆ ಆಧಾರ್ ಕಾರ್ಡ್ ಬೇಕಾಗುವಂತದ್ದು ರೈತರಿಗೆ ಮತ್ತು ಭೂಮಿಯ ದಾಖಲೆಗಳು ಸರಿ ಇರಬೇಕು, ಆ ಒಂದು ದಾಖಲೆ ಕೂಡ ಬೇಕಾಗುತ್ತದೆ. ಮತ್ತು ಬ್ಯಾಂಕ್ ಪಾಸ್ಬುಕ್ ಕಾಪಿ ಬೇಕಾಗುತ್ತದೆ. ಆ ಬ್ಯಾಂಕ್ ಪಾಸ್ಬುಕ್ ನ ಯಾವುದೇ ಒಂದು ಅಕ್ಷರ ಅಳಕಿರಬಾರ್ದು, ಯಾವುದೇ ಒಂದು ಸ್ಪೆಲ್ಲಿಂಗು, ಯಾವುದೇ ಒಂದು ಶಬ್ದ ನಿಮ್ದು ಮಿಸ್ಟೇಕ್ ಇರಬಾರ್ದು. ಹಾಗಿದ್ರೆ ನಿಮ್ಗೆ ಈ ಒಂದು ಹಣದ ನೀವು ಈ ಒಂದು ಹಣವನ್ನು ಪಡೆಯುವ ಅರ್ಹರಾಗಿರ್ತೀರಿ. ಮತ್ತು ಮೊಬೈಲ್ ನಂಬರ್ ಕೂಡ ನಿಮ್ಗೆ ಬೇಕಾಗುತ್ತದೆ. ಆಧಾರ್ ನಂಬರ್ ಯಾ ಹೌದು ಆಧಾರ್ನಲ್ಲಿ ಯಾವ ನಂಬರಿನ ಮೊಬೈಲ್ ಲಿಂಕ್ ಆಗಿರುತ್ತದೆಯೋ, ಪಾಸ್ಬುಕ್ಕಿಗೆ ಯಾವ ನಂಬರಿನ ಮೊಬೈಲ್ ಲಿಂಕ್ ಆಗಿರುತ್ತದೆ ಆ ನಂಬರೇ ಬೇಕಾಗುವಂಥದ್ದು. ಮತ್ತು ಭೂಮಿಯ ಹೌದು ಭೂಮಿಯ ಮಾಪನದ ದಾಖಲೆ ಕೂಡ ಬೇಕಾಗುವಂಥದ್ದು. ಏಕೆಂದ್ರೆ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಅವಕಾಶ ಸಿಗುವಂಥದ್ದು ಸರ್ಕಾರದಿಂದ. ಈ ಒಂದು ಡಾಕ್ಯುಮೆಂಟ್ಸ್ ನೀವು ಸರಿ ಇದ್ರೆ ನಿಮ್ಮ ಖಾತೆಗೆ ಇಂದು ಹಣ ಬಂದು ತಲುಪುವಂಥದ್ದು. ಮತ್ತು ಇಲ್ಲಿ ಒಂದಿಷ್ಟು ತಪ್ಪುಗಳನ್ನು ರೈತರು ಕೂಡ ಮಾಡ್ತಾ ಇದ್ದಾರೆ. ಈ ಒಂದು ತಪ್ಪು ಮಾಡಿದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಈ ಒಂದು ಹಣ ಬರೋದಿಲ್ಲ. ಹೌದು ರೈತ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಈ ಒಂದು ಹಣ ಬರೋದಿಲ್ಲ. ಅದರಿಂದ ನೀವು ಈ ಒಂದು ತಪ್ಪು ಮಾಡಿದ್ರೆ ಖಂಡಿತವಾಗಿ ನಿಮ್ಗೆ ಹಣ ಬರೋದಿಲ್ಲ. ಪ್ರತಿಯೊಬ್ಬ ರೈತರು ಈ ಒಂದು ತಪ್ಪನ್ನು ಮಾಡೋಕೆ ಹೋಗ್ಬೇಡಿ ಅಂತ ನಾನು ನಿಮ್ಗೆ ಮನವಿ ಮಾಡ್ಕೊಂತೇನೆ. ಇಲ್ಲಿ ನಕಲಿ ದಾಖಲೆಗಳನ್ನು ನೀಡ್ತಾ ಇರುವಂತದ್ದು ಮತ್ತು ಬೇರೆ ವ್ಯಕ್ತಿಯ ಖಾತೆಗಳನ್ನು ಬಳಸಿಕೊಂಡು ಈ ಒಂದು ಯೋಜನೆಗೆ ಅರ್ಜಿ ಹಾಕ್ತಾ ಇರುವಂತದ್ದು. ಹಾಗೆ ಮಾಡಿದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಈ ಒಂದು ಯೋಜನೆಯ ಅರ್ಹರಾಗೋದಕ್ಕೆ ನಿಮ್ಗೆ ಸಿಗೋದಿಲ್ಲ. ಆಯ್ಕೆ ಪಟ್ಟಿಯಲ್ಲಿ ದೂರವಿದ್ದು ತಕ್ಷಣವೇ ಸಹಾಯ ಕೇಂದ್ರದಲ್ಲಿ ತಿದ್ದುಪಡಿಗೆ ಅರ್ಜಿ ಹಾಕಿ ಮತ್ತು ಒ ಟಿ ಪಿಗೆ ಸಂಬಂಧಿಸಿದ ನಿಮ್ಗೆ ಒ ಟಿ ಪಿಯನ್ನು ಕೇಳ್ತಾರೆ, ಅರ್ಜಿಯನ್ನು ಹಾಕುವಾಗ ಅದನ್ನು ತಕ್ಷಣವೇ ಹೇಳಿ ಅಂತ ಕೂಡ ಇಲ್ಲಿ ಸರ್ಕಾರದಿಂದ ನೀಡಲಾಗುವಂತದ್ದು. ಮತ್ತು ಪ್ರತಿಯೊಬ್ಬ ರೈತರು ಈ ಒಂದು ಯೋಜನೆಯನ್ನು ಪಡೆದುಕೊಳ್ಳಿ. ಮತ್ತು ಇನ್ನೊಂದಿಷ್ಟು ಕೂಡ ಸರ್ಕಾರದಿಂದ ರೈತರಿಗಂತಲೇ ಸಹಾಯವಾಗುವ ಯೋಜನೆ ಕೂಡ ನೀಡಲಾಗಿದೆ. ಪಿ ಎಂ ಫಸಲ ಬಿಮಾ ಯೋಜನೆ ಮತ್ತು ರಾಜ್ಯ ಸರ್ಕಾರದ ಬೀಜ ಸಹಾಯ ಯೋಜನೆ ಕೂಡ ಇಲ್ಲಿ ಸರ್ಕಾರದಿಂದ ನೀಡಲಾಗುವಂತದ್ದು.
ಪ್ರತಿಯೊಬ್ಬ ರೈತರು ಕೂಡ ಇದೇ ತರಹದ ಯೋಜನೆಗಳನ್ನು ನೀವು ಪಡೆಯಬೇಕಂದ್ರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿಯೊಬ್ಬ ರೈತರು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಏಕೆಂದ್ರೆ ಸರ್ಕಾರದ ಯಾವುದೇ ಒಂದು ಯೋಜನೆಯನ್ನು ಬಿಟ್ಟರು ನಾನು ನಿಮಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೇನೆ. ಅದಕ್ಕೋಸ್ಕರ ಪ್ರತಿಯೊಬ್ಬ ರೈತರಿಗೂ ಯಾವುದೇ ಒಂದು ಹೊಸ ಯೋಜನೆ ಆಗಿರ್ಬೋದು ಅಥವಾ ರೈತರಿಗೆ ಏನೋ ಒಂದು ನಿಮಗೆ ಸರ್ಕಾರದಿಂದ ಯೋಜನೆಗಳನ್ನು ನೀಡ್ತಾ ಇದ್ದಾರೆ ಅಂದ್ರೆ ನಾನು ಅದನ್ನು ತಕ್ಷಣವೇ ವಿಡಿಯೋ ಮುಖಾಂತರ ತಿಳಿಸುವಂತದ್ದು. ಅದಕ್ಕೋಸ್ಕರ ಪ್ರತಿಯೊಬ್ಬ ರೈತರು ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮುಂದಿನ ವಿಡಿಯೋ ನಿಮಗೆ ಬರುವಂತದ್ದು, ಯಾವ ಯೋಜನೆಗಳನ್ನು ಸರ್ಕಾರದಿಂದ ನೀಡಲಾಗುವಂತದ್ದು ಎನ್ನುವ ಮಾಹಿತಿ ನಿಮಗೆ ಅರ್ಥವಾಗುವಂತದ್ದು. ಹೌದು ರೈತ ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಉಪಯುಕ್ತವಾಗಿದ್ರೆ ಹಾಗೂ ನಿಮ್ಮ ರೈತ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ನಿಮಗೆ ಇದುವರೆಗೂ ಹಣ ಬಂದಿದ್ರೆ ಕಮೆಂಟ್ ಮೂಲಕ ನಮಗೆ ಬಂದಿದೆ ಅಂತ ತಿಳಿಸಿ, ನಿಮಗೆ ಬಂದಿಲ್ಲ ಅಂದ್ರೆ ಕೂಡ ಕಮೆಂಟ್ ಮೂಲಕ ನಮಗೆ ತಿಳಿಸಬೇಕಾಗುತ್ತದೆ. ಏಕೆಂದ್ರೆ ನಿಮ್ಮ ಕಮೆಂಟು ಬಹಳಷ್ಟು ಉಪಯುಕ್ತವಾಗುವಂಥದ್ದು. ಏಕೆಂದ್ರೆ ಸರ್ಕಾರದಿಂದ ಯಾವ ಜಿಲ್ಲೆಗೆ ಈ ಒಂದು ಹಣ ಹೋಗಿದೆ ಮತ್ತು ಇನ್ನು ಯಾರಿಗೆ ಈ ಒಂದು ಹಣ ಹೋಗ್ತಾ ಇಲ್ಲ, ಯಾವ ಕಾರಣದಿಂದ ಈ ಒಂದು ಹಣ ಹೋಗ್ತಾ ಇಲ್ಲ ಎಂಬ ಮಾಹಿತಿ ಗೊತ್ತಾಗುವಂಥದ್ದು. ಅದರಿಂದ ಪ್ರತಿಯೊಬ್ಬ ರೈತರು ಕಮೆಂಟ್ ಮೂಲಕ ನಮಗೂ ತಿಳಿಸಿದ್ರೆ ಅರ್ಥವಾಗುವಂಥದ್ದು. ಅದಕ್ಕೋಸ್ಕರ ಪ್ರತಿಯೊಬ್ಬ ರೈತರು ನಿಮಗೆ ಹಣ ಬಂದಿದ್ರೆ ಬಂದಿದೆ ಅಂತ ತಿಳಿಸಿ, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತ ತಿಳಿಸಿ, ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಂಡು ನೀವು ಹೊಸದಾಗಿ ಅರ್ಜಿ ಹಾಕೋರಿದ್ದೀರಲ್ಲ, ಇದೇ ಆಗಸ್ಟ್ ಹದಿನೈದರ ಒಳಗಡೆ ಅರ್ಜಿಯ ಅವಕಾಶ ನೀಡಿದೆ ಸರ್ಕಾರದಿಂದ. ಬೇಗ ಬೇಗ ಅರ್ಜಿಯನ್ನು ಸಲ್ಲಿಸಿ, ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಂಡು ಅರ್ಜಿಯನ್ನು ಸಲ್ಲಿಸಿ ಅಂತ ನಾವು ನಿಮಗೆ ತಿಳಿಸ್ತೇವೆ. ಏಕೆಂದ್ರೆ ನಿಮಗೆ ಪ್ರತಿಯೊಂದು ಅರ್ಜಿ ನೀವು ಪ್ರತಿಯೊಂದು ಡಾಕ್ಯುಮೆಂಟ್ ಸರಿ ಇದ್ರೆ ನಿಮ್ಮ ಅರ್ಜಿ ಆದಷ್ಟು ಬೇಗ ಸಹಾಯವಾಗುವಂಥದ್ದು, ಪ್ರತಿಯೊಬ್ಬರಿಗೂ ಈ ಒಂದು ಹಣವು ಸಿಗುವಂಥದ್ದು ಮತ್ತು ಮುಂದಿನ ಕಂತಿನ ಹಣವನ್ನು ನೀವು ಪಡೆದುಕೊಳ್ತೀರಾ ಅಂತ ನಾನು ಮನೋಭಾವ ಇಟ್ಕೊಂಡು ಈ ಒಂದು ವಿಡಿಯೋದಿಂದ ನಿಮಗೆ ಹೊಸದಾಗಿ ಅರ್ಜಿಯನ್ನು ಹಾಕೋದಕ್ಕೆ ಏನೆಲ್ಲ ಬೇಕಾಗಿದೆ ಮತ್ತು ಯಾರು ಅರ್ಹರು ಅಂತ ಕೂಡ ನಾನು ನಿಮಗೆ ತಿಳಿಸಿದ್ದೇನೆ. ಪ್ರತಿಯೊಬ್ಬ ರೈತರು ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.